ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸ್ನೇಹಿತರೆ ಈಗ ನಾವು ಮುಡಿನೂರಿಗೆ ಬಂದು ಮುಡಿನೂರಲ್ಲಿ ಒಂದಷ್ಟು ಮನೆಗಳಿಗೆ ಹೋಗಿ ಅಸ್ಪೃಶ್ಯತೆಯ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಿದ್ವಿ ಅನೇಕರು ಬಹಳ ಪ್ರೀತಿಯಿಂದ ತಮ್ಮ ಮನೆಗಳ ಒಳಗಡೆ ಕರ್ಕೊಂಡು ಹೋಗಿ ಈ ಸ್ಟಿಕ್ಕರನ್ನು ಅಂಟಿಸ್ಕೊಂಡಿದ್ದಾರೆ ಇವರಲ್ಲಿ ನ್ಯಾಷನಲ್ ಕಾಲೇಜನ್ನು ನೋಡ್ತಾ ಇದ್ದೀರಿ ಬಹಳ ವರ್ಷಗಳಿಂದನೇ ಈ ರೀತಿಯ ಶಿಕ್ಷಣ ಸಂಸ್ಥೆ ಊರಿಗೆ ಬಂದಿದ್ದರಿಂದ ಬಹುಶಃ ಈ ರೀತಿಯ ಉದಾಹರಣೆ ನಡೆಗೆ ಕಾರಣವೂ ಇರಬಹುದು ಅಂತ ಅನ್ನಿಸ್ತದೆ ಅಂದರೆ ಹಳ್ಳಿಗಳಲ್ಲಿ ಅನೇಕರು ಬದಲಾಗಿದ್ದಾರೆ ಆ ಬದಲಾಗಿರೋ ಜನರನ್ನು ನಾವು ಗುರುತಿಸಿ ಅವರನ್ನು ಮುಂದಿಟ್ಟು ಯಾರು ಬದಲಾಗಿಲ್ವೋ ಅವ್ರಿಗೆ ಅವ್ರನ್ನ ತೋರಿಸಿ ನಾವು ಒಂದು ಸಾಮಾಜಿಕ ಕ್ರಾಂತಿಗೆ ನಾವು ಸಹ ಎಲ್ಲ ಸಹ ಸಹಕಾರ ಕೊಡಬೇಕು ಬದಲಾವಣೆ ಅನ್ನೋ ಒಂದು ಪ್ರಯತ್ನದಿಂದ ಅಷ್ಟೇ ಬರುತ್ತೆ ಸೊ ನಾವೆಲ್ಲ ಕೂಡ ಪ್ರಯತ್ನ ಮಾಡಿದರೆ ಭಾರತವನ್ನು ಅಸ್ಪೃಶ್ಯತೆ ಮುಕ್ತ ದೇಶವನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ನಾವು ಇವತ್ತೇನು ಓಡಾಡಿದ್ವಿ ಅದರಲ್ಲಿ ಆ ಭರವಸೆ ನಮಗೆ ಸಿಕ್ತು ಸೊ ನೀವು ಕೂಡ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ರೀತಿಯ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ವಿನಂತಿಸ್ತೇವೆ

ತಾಲೂಕು ಮಡಿಯೂರು ಗ್ರಾಮಕ್ಕೆ ಬಂದಿದ್ವಿ ಕೃಷ್ಣಮೂರ್ತಿ ಎಂಬತಕ್ಕಂತ ಅವರ ಮನೆ ಹತ್ರ ಬಂದು ಶಿವಶಂಕರ್ ಶಿವಶಂಕರ್ ಇದ್ದಾರೆ ಇವರು ಅಸ್ಪೃಶ್ಯತೆಯನ್ನು ಸಹ ನಿವಾರಣೆ ಮಾಡಲಿಕ್ಕೆ ನಮ್ಮ ಮಣಿದೂರು ಗ್ರಾಮಕ್ಕೆ ಬಂದು ಎಲ್ಲರೂ ಸಹ ತಮ್ಮನೆ ಮನೆಯೊಳಗೆ ಬರಬಹುದು ಎಂಬತಕ್ಕಂಥ ಒಂದು ಸಂದೇಶವನ್ನು ಸಹ ನೀಡಿ ಶಿವಶಂಕರು ಸಹ ಇದ್ದಾರೆ ಮತ್ತು ಕೃಷ್ಣಮೂರ್ತಿ ಸ್ವಾಮಿಗಳಿದ್ದರು ಆ ಸ್ವಾಮಿಗಳು ಸಹ ಹೊರಗಡೆ ಇರೋದ್ರಿಂದ ಅವ್ರ ತಮ್ಮ ಸಹ ಇಲ್ಲಿ ಅವರು ಸಹ ಅಸ್ಪೃಶ್ಯದ ನಿವಾರಣೆ ಮಾಡಲಿಕ್ಕೆ ಎಲ್ಲರೂ ಸಹ ನಮ್ಮ ಮನೆಯೊಳಗೆ ಬರಬಹುದು ಎಂದೆಂಬತಕ್ಕಂಥ ಸಂದೇಶವನ್ನು ತಿಳಿಸಿರ್ತಾರೆ ಅವರು ಒಂದೆರಡು ಮಾತು ಮಾತಾಡ್ತಾರೆ ಈಗ ನಮ್ಮಲ್ಲಿ ಯಾವುದೋ ಒಂದು ಕಾಲದಲ್ಲಿ ಇದ್ದಿರ್ಬೋದು ಈಗ ನಾವು ಬದಲಾಗಬೇಕು ಯಾರೇ ಬಂದು ಕೂಡ ಒಳಗಡೆ ಇರ್ತಾರೆ ನನ್ನ ಹೆಸರು ಶಿವಶಂಕರ್ ಅಂತ ಇದು ಮುಡಿನೂರು ನಮ್ಗೆ ಬಂದು ಈಗ ದೇಶ ಬದಲಾಗಿದೆ ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ ಈ ದೇಶ ಜಾತಿ ಭೇದ ಭಾವ ಈ ಥರ ಏನೋ ನೋಡಬೇಡಿ ಎಲ್ಲರಿಗೂ ಸಮಾನವಾಗಿ ನೋಡಿ ಎಲ್ಲ ಒಂದೇ ನಾವೆಲ್ಲ ಎಲ್ಲರದು ಒಂದೇ ರಕ್ತ ಎಲ್ಲರೂ ಒಂದೇ ಥರ ಇದ್ದೀವಿ ಅವರು ಅವ್ರು ಬರ್ಬಾರ್ದು ಒಳಗಡೆ ಇವ್ರು ಬರಬಾರ್ದು ಅಂತ ಏನಿಲ್ಲ ಎಲ್ಲಾರನು ಕರೆಸಿ ಎಲ್ಲರೂ ಒಂದೇ ತರ ಇರಿ ಎಲ್ಲರೂ ಅಣ್ಣ ತಮ್ಮಂದಿರ್ತಾರ ಎಲ್ಲಾರು ಒಂದೇ ತರ ಇದ್ರಿಲಕಾಯಿ ಸ್ವರವು ಸಿಗದು ನಮಸ್ಕಾರ ನಾವು ಮುಳಬಾಲ್ ತಾಲೂಕು ಮುಡಿನೂರ ಗ್ರಾಮಕ್ಕೆ ಬಂದಿದ್ರೆ ಇಲ್ಲಿ ಅಂಬರೀಷ್ ವಿದ್ಯಾವಂತರು ಬುದ್ಧಿವಂತರು ಅವರು ಈ ರೀತಿ ಅಸ್ಪೃಶ್ಯತೆ ಬಗ್ಗೆ ವಿಚಾರಿಸಿದಾಗ ನಮ್ಮ ಮನೆಗೆ ಯಾರಾದರೂ ಬರ್ಬೋದು ಹೋಗ್ಬೋದು ನಾವೆಲ್ಲ ಒಂದೇ ಅನ್ನೋ ಮಾತು ಹೇಳ್ತಾರೆ ಈಗ ಒಂದು ಸ್ಟಿಕ್ಕರ್ನ ಅಂಟಿಸಿ ಸಮಾನತೆ ಸಾರಿಸೋಕ್ಕೆ ಈಗ ಬಂದಿದ್ದೀವಿ ಈಗ ಅದ್ರ ಬಗ್ಗೆ ನಮ್ಮ ಅಂಬರೀಷ್ ಅವರು ಮಾತು ಹೇಳ್ತಾ ಇದ್ದರು ನಮಸ್ಕಾರ ನನ್ನ ಹೆಸರು ಅಂಬರೀಷ್ ಅಂತೇಳಿ ಧರ್ಮೋ ರಕ್ಷ ರಕ್ಷಿತ ಅಂತಾರೆ ನಮ್ಮ ಧರ್ಮದಲ್ಲಿ ಎಲ್ಲರೂ ಒಂದೇ ಅನ್ನೋ ಕಾರಣಕ್ಕಾಗಿ ನಮ್ಮ ಧರ್ಮ ಉಳಿಬೇಕು ಈ ದೇಶದಲ್ಲಿ ಸಮೃದ್ಧಿಯಾಗಿರಬೇಕು ಕೆಲವೊಂದು ಧರ್ಮಗಳ ದಬ್ಬಾಳಿಕೆಯಿಂದ ನಾವು ಮೆಟ್ಟಿ ನಿಲ್ಲಬೇಕು ಅಂದ ಒಂದೇ ಒಂದು ಕಾರಣಕ್ಕಾಗಿ ನಮ್ಮ ಮನೆಗೆ ಎಲ್ಲರೂ ಬರ್ಬೋದು ಎಲ್ಲರೂ ಒಂದಾಗಿರ್ಬೋದು ಒಂದೊಂದೇ ಒಂದು ಕಾರಣಕ್ಕಾಗಿ ನಾನು ಅದನ್ನು ಒಪ್ಕೊತಾ ಇದೀನಿ ನಮಸ್ಕಾರ ಅಲ್ಲಿ ಕೇಳ್ಯಾವುದು ಜಪ ಮತದಲ್ಲಿ ಕೇಳ್ಯಾವುದು ಹುಟ್ಟಿ ಸಾಯುವ ಹಾಡು ಮಂಥ ಮಂಥ ನಮ್ಮ ಕೇಳ್ಯಾವುದು ಮೇಲೆ ಯಾವುದು ವಿದ್ಯಾವಂತ ಲೈನ್ ಕೊಡಕು ತಿಳಿದುಕೊಂಡ ಪಿ ಎಚ್ ಡಿ ಏನಾಗ್ತದ ವಾಲ್ಕಿ ಮಾ ಬಗ್ಗೆ ತಿಳಿಸು వాళ్ళకి బాగా ఖుషి అంటే మేము మేమంటే అభిమానము ఖుషి ఉంది ఎందుకంటే మేము సమాజంలో అందరినీ సమానంగా చూడాలనేది ప్రోగ్రామ్ చేస్తా ఉంటాము పల్లిలో ఏమైంది ఇప్పుడు ఇంతంతా మనము జ్ఞానం తీసుకున్నా కూడా మనిషిని మనం కొన్ని కొన్ని మనుషుల్ని మనుషులకి చూస్తూ ఉంటారు ఎవరైనా వచ్చినాన్ని లోపల బ్రాండ్ ఆఫ్ పానే లేదు ఒక కుక్క లోపలికి వస్తుంది ఒక ఇంకా ఒక పక్షి లోపలికి వస్తుంది అయితే ఒక మనిషి మనట్లో ఉండే మనిషి ఏదో కాలంలో ఏమో ఉండొచ్చు ఈ కాలంలో పాప లోపల పాప అని లోపలి పిలిచేట్లా ఒక ప్రోగ్రామ్

ಹಳಬರು ಬದಲಾಗಲ್ಲ ಬರೀ ಹೊಸ ಹುಡುಗರು ಮಾತ್ರ ಬದಲಾಗ್ತಾರೆ ಅಂತಾರೆ ಅದೇ ಹಿರಿಯರು ತಾಯಿ ಮಾತಾಡಿದಾಗಿರಬಹುದು ಇವರು ಮಾತಾಡಿದಾಗ ನೋಡಿದ್ರೆ ಅಂದ್ರೆ ಹಿರಿಯರಲ್ಲೂ ಕೂಡ ಹಿರಿಯರಲ್ಲೂ ಹಿರಿಯರಲ್ಲೂ ಕೂಡ ಒಳ್ಳೆತನ ಇದೆ ಎಷ್ಟೋ ಜನ ಬದ್ಲಾಗಿದ್ದಾರೆ ನಾವು ಅಂತವರನ್ನ ಮೀಟ್ ಮಾಡ್ಬೇಕು ಅಂತವ್ರಿಗೊಂದು ಪ್ರೇರೇಪಣೆ ನಾವೇನಾದ್ರೂ ಸ್ವಲ್ಪ ಕೊಟ್ರೆ ಖಂಡಿತವಾಗಿ ಅವ್ರು ನೂರು ಜನ ಕೇಳ್ತಾರೆ ಸೊ ಇದೊಂದು ಬದಲಾವಣೆ ದೊಡ್ಡ ದಾರಿ ಆಗುತ್ತೆ ಅಂತ ನಮ್ಗಾದ್ರೆ

ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ